ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಹೊಂಟಿದ್ದೇವೆ ಕೊಲ್ಲಾಪುರದ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ. ಬನ್ನಿ ಹೋಗೋಣ. ಬನ್ನಿ ದೇವಸ್ಥಾನ ಒಳಗಡೆ ಹೋಗೋಣ. ದೇವರ ದರ್ಶನ ಮಾಡೋಕೆ ತುಂಬ ರಶ್ ಇದೆ, ಆದ ಕಾರಣ ನಾವು ಮುಖದರ್ಶನ ಮಾಡೋಕೆ ಹೊಂಟಿದ್ದೇವೆ. ಇಲ್ಲಿ ಫೋಟೋ ಅಲೌ ಇರೋದಿಲ್ಲ, ಅದಕ್ಕಾಗಿ ಕ್ಯಾಮ್ರಾ ಅಲ್ಲಿ ಫೋಟೋ ತೆಗೆದಿಲ್ಲ. ಈಗ ದರ್ಶನ ಮುಗಿಸಿಕೊಂಡು ಹೊರಗೆ ಬಂದು ಗಣಪತಿ ದೇವಸ್ಥಾನ ದರ್ಶನ ಮಾಡಿದ್ದೇವೆ. ಬನ್ನಿ ಗಣಪತಿ ದರ್ಶನ ಮಾಡೋಣ.
तिला ये खडकेला मंडप काय चालतंय, कुठं फिरायला लागली आता? म्हणून तिला तिला सांगितलं, तिला सांगितलं.
ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. ನಮಸ್ಕಾರ.
ಮೂರತ್ತ.